ಹಾಯ್ ಫ್ರೆಂಡ್ಸ್, ಒಂದೂರಲ್ಲಿ ಸವಿತಾ ಮತ್ತು ಸೌಮ್ಯ ಅಂತ ಇಬ್ಬರು ಅತ್ತೆ ಸೊಸೆ ಇರ್ತಾರೆ. ಇದರಲ್ಲಿ ಸವಿತಾ ಅವರು ಅತ್ತೆ ಮತ್ತು ಸೌಮ್ಯ ಅವರು ಸೊಸೆ. ಇವರಿಬ್ಬರು ಪ್ರತಿಯೊಂದು ವಿಷಯಕ್ಕೂ ಕಿತ್ತಾಡ್ತಾ ಇರ್ತಾರೆ. ಸೌಮ್ಯ ಅವರು ಈ ಮನೆಗೆ ಬಂದು ಐದು ವರ್ಷ ಆಗಿರುತ್ತೆ. ಆದರೂ ಕೂಡ ಈ ಅತ್ತೆ ಸೊಸೆ ಇನ್ನೂ ಕಿತ್ತಾಡೋದನ್ನ ಬಿಟ್ಟಿರಲ್ಲ. ಇದನ್ನು ನೋಡಿ ನೋಡಿ ಮನೇಲಿರೋ ಅವ್ರ ಗಂಡ ಮತ್ತು ಮಾವಂಗೂ ಕೂಡ ಸಾಕಾಗೋಗಿರುತ್ತೆ. ಹೀಗೆ ಇರಬೇಕಾದ್ರೆ ಎಷ್ಟೇ ಕಿತ್ತಾಡಿದ್ರೂ ಒಂದೇ ಒಂದು ವಿಷಯದಲ್ಲಿ ಈ ಅತ್ತೆ ಸೊಸೆ ಇಬ್ಬರು ಜೋಡಿ ಆಗ್ತಾರೆ. ಅದೇನಪ್ಪ ಅಂದರೆ ಒಂದು ಹೊಸ ಬ್ಯೂಟಿ ಪಾರ್ಲರ್ ತೆರೆಯೋಣ ಅಂತ. ಅವರಿಬ್ಬರು ಗಂಡ ಮತ್ತು ಮಾವಂದ್ರು ತಂದು ಕೊಡ್ತಿದ್ದ ದುಡ್ಡು ಇವರಿಬ್ಬರು ಖರ್ಚಿಗೂ ಸಾಕಾಗ್ತಿರಲ್ಲ. ಹಾಗಾಗಿ ಇಬ್ಬರು ಒಂದೊಳ್ಳೆ ಐಡಿಯಾ ಮಾಡಿ ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿ ನಮ್ಮ ಖರ್ಚು ನಾವು ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತಾರೆ. ಹಾಗಾದರೆ ಬನ್ನಿ ನೋಡೋಣ ಇವ್ರ ಬ್ಯೂಟಿ ಪಾರ್ಲರ್ ಕತೆ ಏನಾಗುತ್ತೆ ಅಂತ.
ಸರಿ ಸೌಮ್ಯ, ಹಾಗಾದರೆ ಈ ಐಡಿಯಾ ತುಂಬ ಚೆನ್ನಾಗಿದೆ. ನಾಳೆಯಿಂದನೇ ಬ್ಯೂಟಿ ಪಾರ್ಲರ್ ಶುರು ಮಾಡಿಬಿಡೋಣ ಆಯಿತಾ? ಸ್ಟಾರ್ಟಿಂಗ್ ಸ್ವಲ್ಪ ಕಸ್ಟಮರ್ಸ್ ಬರೋದು ಕಡಿಮೆನೆ, ಆದರೆ ಹೋಗ್ತಾ ಹೋಗ್ತಾ ಒಳ್ಳೆ ವ್ಯಾಪಾರ ಆಗುತ್ತೆ ಇದರಲ್ಲಿ. ಹ್ಞೂ ಅತ್ತೆ, ಆಯಿತು, ತುಂಬ ಚೆನ್ನಾಗಿದೆ ನಮ್ಮಿಬ್ಬರು ಐಡಿಯಾ. ನೋಡ್ತಾ ಇರಿ, ಒಂದು ಎರಡು ತಿಂಗಳಲ್ಲಿ ಇಡೀ ಸಿಟಿಲೆಲ್ಲ ನಮ್ಮ ಬ್ಯೂಟಿ ಪಾರ್ಲರ್ದೇ ಸದ್ದು. ಮತ್ತೆ ಎಲ್ಗೂ ಹೋಗೋದೇ ಇಲ್ಲ ಕಸ್ಟಮರ್ಸು, ನಮ್ಮ ಹತ್ರನೇ ಬರ್ತಾರೆ. ನೋಡ್ತಾ ಇರಿ ಬೇಕಾದರೆ.
ಏನಮ್ಮ ಇಬ್ರು ಅತ್ತೆ ಸೊಸೆ ಯಾವತ್ತೂ ಇಲ್ಲದೆ ಇರೋದು ಇಬ್ರು ಇವತ್ತು ಏನು ಹಿಂಗೆ ಅಂಟ್ಕೊಂಡು ಮಾತಾಡ್ತಾ ಇದ್ದೀರಾ? ಅಬ್ಬಾ, ನಾನಂತೂ ಈ ಐದು ವರ್ಷದಲ್ಲಿ ಯಾವತ್ತೂ ನೋಡಲಿಲ್ಲಪ್ಪ ನೀವಿಬ್ರು ಹಿಂಗೆ ಮಾತಾಡ್ತಾ ಇದ್ದಿದ್ನ. ಯಾವಾಗ ನೋಡಿದ್ರು ಬರೀ ಅಂದಿನ ಐಗಳ ಥರ ಕಿತ್ತಾಡ್ತಾನೆ ಇದ್ರಿ. ಏನು ಇವತ್ತು ಸಮಾಚಾರ? ಇಬ್ರು ಇಷ್ಟು ಗುಟ್ ಗುಟ್ಟಾಗಿ ಏನೋ ಮಾತಾಡ್ತಾ ಇದ್ದೀರಾ, ಏನಂತ?
ಏ, ನಾವೆಲ್ಲೋ ಕಿತ್ತಾಡ್ತಾ ಇದ್ವಿ, ಏನೋ ಅವಾಗ ಅವಾಗ ಹಂಗೆ ಸಣ್ಣ ಪುಟ್ಟ ವಿಷಯಕ್ಕೆ ಸ್ವಲ್ಪ ಹಂಗೆ ಬಾಯ್ ಮಾಡ್ತಾ ಇದ್ವಿ ಅಷ್ಟೇ. ನಾವಿಬ್ರು ಒಳ್ಳೆ ಅತ್ತೆ ಸೊಸೆಪ್ಪ, ಹಂಗೆಲ್ಲ ಕಿತ್ತಾಡಲ್ಲ ನಾವಿಬ್ರು.
ಹೌದು ರೀ, ಅತ್ತೆ ಹೇಳ್ತಿರೋದು ಸರಿಯಾಗೇ ಇದೆ. ನಾವಿಬ್ರು ಹಂಗೆಲ್ಲ ಏನು ಕಿತ್ತಾಡ್ತಿರ್ಲಿಲ್ಲ, ನೀವೇ ಎಲ್ಲೋ ನೋಡಿ ತಪ್ಪು ತಿಳ್ಕೊಂಡಿದ್ದೀರಾ ಅಷ್ಟೆ.
ಬಾ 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 ಬಾ, ಏನು ಹಿಂಗೆ ಇಬ್ರದ್ದು ವರ್ಷೆ? ನಾನು ನೋಡಿಲ್ವಾ ನೀವಿಬ್ರು ಕಿತ್ತಾಡ್ತಿರೋದು? ಸರಿ ಸರಿ, ನೀವು ಹೇಳ್ದೆ ಹೋದ್ರು ನನಗೇನು ಗೊತ್ತಾಗಲ್ಲ ಅನ್ಕೋಬೇಡಿ. ಏನೋ ಹೊಸ್ದಾಗಿ ಸ್ಕೆಚ್ ಹಾಕಿರ್ತೀರ, ಅದೇನು ಹೇಳಿ.
ಏ ಏನಿಲ್ಲ ಕಣೋ ಸತೀಶ, ನಾನು ಮತ್ತೆ ಸೌಮ್ಯ ಸೇರಿ ಇಬ್ರು ಒಂದು ಹೊಸ ಬ್ಯೂಟಿ ಪಾರ್ಲರ್ ಓಪನ್ ಮಾಡೋಣ ಅಂತ ಇದ್ದೀವಿ. ಹೆಂಗಿದ್ಯೋ ನಮ್ಮ ಐಡಿಯಾ?
ಏನಮ್ಮ ಹೇಳ್ತಾ ಇದೆಯಾ? ನಿನ್ನ ತಲೆಗೆಲೆ ಕೆಟ್ಟಿದ್ಯಾ ನಿಮ್ಮಿಬ್ರಿಗೂ? ಬ್ಯೂಟಿ ಪಾರ್ಲರ್ ಅಂತೆ ಬ್ಯೂಟಿ ಪಾರ್ಲರ್. ಅಲ್ಲ, ಯಾವತ್ತೂ ಹೋಗಿ ಟ್ರೈನಿಂಗ್ ತೊಗೊಂಡಿಲ್ಲ ಏನಿಲ್ಲ. ಈ ಕಾಲದಲ್ಲೆಲ್ಲ ಹೆಂಗಿರ್ತಾರೆ ಗೊತ್ತಾ ಬ್ಯೂಟಿ ಪಾರ್ಲರ್ ಅವರು? ಅಷ್ಟೇ. ಮತ್ತೆ ನೀವಿಬ್ರು ಅದೇನು ಮಾಡ್ತೀರಾ ಬ್ಯೂಟಿ ಪಾರ್ಲರಲ್ಲಿ ಕುತ್ಕೊಂಡು? ಒಂದು ನೊಣನೂ ಬರಲ್ಲ ಅಷ್ಟೇ ನಿಮ್ಮಿಬ್ಬರ ಹತ್ರ ಮಾಡಿಸ್ಕೊಂಡು ಹೋಗೋಕೆ.
ಏನ್ರಿ ಹಿಂಗಂತೀರಾ? ಏನು ನಮ್ಮಿಬ್ರಿಗೂ ಏನು ಜ್ಞಾನ ಇಲ್ಲ ಅಂತನಾ ಬ್ಯೂಟಿ ಪಾರ್ಲರ್ ಬಗ್ಗೆ? ನಿಮಗೆ ಗೊತ್ತಾ, ನಾನು ಚಿಕ್ಕವಳಿಂದನೂ ಪ ನಮ್ಮ ಮನೆ ಪಕ್ಕ ಇರೋ ಎಲ್ಲ ಹುಡುಗಿರ್ಗು ಜಡೆ ಹಾಕ್ತಿದ್ದೆ. ಅದು ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಮಾಡ್ತಾಯಿದ್ದೆ. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೆ ಗೊತ್ತಾ? ಯಾವ ಸ್ಕೂಲ್ ಫಂಕ್ಷನ್ ಇದ್ದರೂ ಕೂಡ ಸಹ ನನ್ನೇ ಕರ್ಕೊಂಡು ಹೋಗೋರು ಮಾಡಿಸ್ಕೊಳ್ಳೋಕ್ಕೆ. ಏನು ಅಷ್ಟು ಗೊತ್ತಿದ್ರೆ ಸಾಕು, ಶೋಕಿ ಮಾಡೋದು ಒಂದೇ ಬೇಕಿರೋದು ಬ್ಯೂಟಿ ಪಾರ್ಲರಲ್ಲಿ. ನಮಗೆ ಗೊತ್ತಿದೆ, ನಾವೆಲ್ಲ ಮಾಡ್ತೀವಿ ಬಿಡಿ.
ಹಾ ಅದೇ ಮತ್ತೆ. ಏ, ನಾನು ನಿಮ್ಮ ಅಕ್ಕಂಗೆಲ್ಲ ಸಣ್ಣವಳಿದ್ದಾಗ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಿರ್ಲಿಲ್ವೇನೋ? ಓ, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳ್ಕೊಂಡು ಯಾವ್ದಾವ್ದೋ ಕ್ರೀಮ್ ಎಲ್ಲ ತಂದು ಎಷ್ಟು ಚೆನ್ನಾಗಿ ಹಚ್ಚಿ ರೆಡಿ ಮಾಡ್ತಿದ್ದೆ ಅವಳನ್ನ. ಏನು ನೋಡಿಲ್ವಾ ನೀನು? ಆ ಸಾಕು, ಸ್ಟಾರ್ಟಿಂಗು ನಮಗೆ ಗೊತ್ತಿದೆ ನಾವೇನು ಮಾಡ್ಬೇಕಂತ. ನೀನೇನು ಬಿಡು, ಏನು ತಲೆ ಕೆಡ್ಸ್ಕೋಬೇಡ, ನಮಗೆ ಗೊತ್ತಿದೆ, ನಾವೆಲ್ಲ ಮಾಡ್ಕೊತೀವಿ.
ಸರಿ ಹೋಯ್ತು ಕತೆ. ಇಷ್ಟು ದಿನ ನೀವಿಬ್ರು ಕಿತ್ತಾಡ್ತಿದ್ರಿ, ಇವಾಗ ನಿಮ್ಮ ವಿಷಯಕ್ಕೆ ಬಂದಿದ್ದು ನನ್ನ ಜೊತೆ ಕಿತ್ತಾಡಕ್ಕೆ ಬರ್ತಾ ಇದ್ದೀರಾ. ನನಗೆ ಯಾಕ್ರಮ್ಮ, ಏನಾದರೂ ಮಾಡ್ಕೊಳ್ಳಿ, ನನಗದೆಲ್ಲ ಗೊತ್ತಿಲ್ಲ. ಏನು ಬೇಕಾದರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಬ್ಯೂಟಿ ಪಾರ್ಲರ್ ಆದ್ರೂ ತಕ್ಕೊಳ್ಳಿ, ಮತ್ತೇನು ಬೇಕಾದ್ರೂ ತಕ್ಕೊಳ್ಳಿ, ನಿಮ್ಮ ಇಷ್ಟ ಬಂದಿದ್ದು ಮಾಡಿ. ಸರಿ ಸರಿ, ನನಗೆ ಕೆಲ್ಸಕ್ಕೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಹೀಗೆ ಬ್ಯೂಟಿ ಪಾರ್ಲರ್ ಓಪನ್ ಮಾಡಬೇಕು ಅಂದ್ಕೊಂಡ ಅತ್ತೆ ಸೊಸೆ ಈಗ ತಮ್ಮ ಬ್ಯೂಟಿ ಪಾರ್ಲರ್ಗೆ ಏನು ಹೆಸರಿಡೋದಪ್ಪ ಅಂತ ವಾದ ಮಾಡೋಕ್ಕೆ ಶುರು ಮಾಡ್ತಾರೆ.
ಅಲ್ಲ ಕಣೆ ಸೌಮ್ಯ, ಸರಿ ಬ್ಯೂಟಿ ಪಾರ್ಲರ್ ಏನೋ ಸ್ಟಾರ್ಟ್ ಮಾಡೋಣ, ಅದಾಯ್ತು. ಆದರೆ ನಮ್ಮ ಬ್ಯೂಟಿ ಪಾರ್ಲರ್ಗೆ ಎಂತ ಹೆಸರಿಡೋಣ? ಅದು ಹೆಂಗಂದ್ರೆ ಒಂದು ತಿಂಗಳಲ್ಲಿ ಇಡೀ ಸಿಟಿ ತುಂಬ ನಮ್ಮ ಬ್ಯೂಟಿ ಪಾರ್ಲರ್ದೇ ಸದ್ದಾಗಬೇಕು ಅಂತ ಹೆಸರಿಡ್ಬೇಕು. ಏನಿಡೋಣ?
ಅಯ್ಯೋ ಅತ್ತೆ, ಅಷ್ಟೇ ತಾನೇ, ಇನ್ನೇನು, ನಾನು ನಿಮ್ಮ ಸೊಸೆ, ಅದರಲ್ಲೂ ಸ್ವಲ್ಪ ಮಾಡ್ರನ್ ಹುಡುಗಿ ಈ ಕಾಲದವಳು, ನನ್ನ ಹೆಸರೇ ಇಟ್ಟರಾಯ್ತು ಸೌಮ್ಯ ಬ್ಯೂಟಿ ಪಾರ್ಲರ್ ಅಂತ. ಆಗ ಒಂದು ತಿಂಗಳಲ್ಲೇನು ಒಂದೇ ವಾರದಲ್ಲಿ ಇಡೀ ಸಿಟಿ ತುಂಬ ನಮ್ಮದೇ ಬ್ಯೂಟಿ ಪಾರ್ಲರ್ ಸದ್ದು. ಏನಂತೀರಾ?
ಆ ಏನೇ ಹೇಳ್ತಿದ್ಯಾ? ತಲೆ ಕೆಟ್ಟಿದ್ಯಾ ನಿಂಗೆ? ಸೌಮ್ಯ ಬ್ಯೂಟಿ ಪಾರ್ಲರ್ ಅಂತೆ, ಸೌಮ್ಯ ಬ್ಯೂಟಿ ಪಾರ್ಲರ್. ಓ, ಈ ಸಿಟಿಲಿ ನಿನ್ಕಿಂತ ಮುಂಚೆ ಬಂದವಳು ನಾನು. ನಾನು ನಿನ್ಕಿನ ಜಾಸ್ತಿ ಜನಕ್ಕೆ ಗೊತ್ತು. ನನ್ನ ಹೆಸರಿಟ್ರೆ ಬ್ಯೂಟಿ ಪಾರ್ಲರ್ಗೆ ಬೇಗ ಫೇಮಸ್ ಆಗುತ್ತೆ. ಸೌಮ್ಯ ಗಿಮ್ಮ ಎಲ್ಲ ಬೇಡ, ಸವಿತಾ ಬ್ಯೂಟಿ ಪಾರ್ಲರ್ ಅಂತಾನೆ ಇಡೋಣ, ಇದೇ ಫಿಕ್ಸ್ ಅಷ್ಟೇ.
ಇಲ್ಲ ಅತ್ತೆ, ಅದೆಲ್ಲ ಆಗಲ್ಲ. ಬ್ಯೂಟಿ ಪಾರ್ಲರ್ಗೆ ನನ್ನ ಹೆಸರೇ ಇಡಬೇಕು ಅಷ್ಟೇ, ಇದೇ ಫೈನಲ್.
ಏ, ನಾನು ನಿಮ್ಮ ಅತ್ತೆ ಕಣೆ, ನನಗೆ ಆರ್ಡ್ರ್ ಮಾಡ್ತೀಯಾ? ಅದೆಲ್ಲ ಆಗಲ್ಲ, ಸವಿತಾ ಬ್ಯೂಟಿ ಪಾರ್ಲರ್ ಅಷ್ಟೇ, ಅದೇ ಫೈನಲ್.
ಇಲ್ಲ ಅತ್ತೆ, ನನ್ನ ಹೆಸರು, ನೀವೇನು ಹೇಳಿದ್ರು ನಾನು ಕೇಳಲ್ಲ.
ಏ, ನನ್ನ ಹೆಸರು ಕಣೆ, ನಾನು ಅಷ್ಟೇ, ನೀನು ಹೇಳಿದ್ರು ನಾನು ಕೇಳಲ್ಲ. ಏ, ನನ್ನೇ ಹೊಡಿತೀಯನೆ? ಎಷ್ಟು ಗೊಬ್ಬು ನಿನಗೆ.
ಇಲ್ಲ ಅತ್ತೆ, ನನ್ನ ಹೆಸರು ಅಷ್ಟೇ.
ನನ್ನ ಹೆಸರು ನನ್ನ ಹೆಸರು ಅಷ್ಟೇ.
ಹಾಂ, ಇದೇನಪ್ಪ ಆಯಿತು ಇವರಿಬ್ರಿಗೂ? ನಾನು ಬೆಳಿಗ್ಗೆ ಹೋಗೋ ಹೋಗಿ ಚೆನ್ನಾಗೇ ಇದ್ರಲ್ಲಪ್ಪ. ಅಯ್ಯೋ ರಾಮ, ಇವ್ರು ಚೆನ್ನಾಗಿರ್ತಾರೆ ಅಂತ ಅನ್ಕೊಳ್ಳೋದು ನಮ್ಮ ಭ್ರಮೆ ಅಷ್ಟೇ. ಮತ್ತೆ ಇವ್ರು ಕಿತ್ತಾಟ ಶುರು ಮಾಡಿದ್ದಾರೆ. ಥೋ. ಅಮ್ಮ, ಏ ಸೌಮ್ಯ, ಏನಾಗಿದೆ ನಿಮ್ಮಿಬ್ರಿಗೂ? ಬೆಳಿಗ್ಗೆ ನಾನು ಹೋಗೋವಾಗಿನ್ನೂ ಚೆನ್ನಾಗಿದ್ರಲ್ಲ, ಮತ್ತೆ ಯಾಕೆ ಜುಟ್ ಜುಟ್ಟು ಇಟ್ಕೊಂಡೆಲ್ಲ ಕಿತ್ತಾಡಕ್ಕೆ ಶುರು ಮಾಡಿದ್ದೀರಾ? ಸ್ವಲ್ಪ ನಿಲ್ಲಿಸ್ತೀರಾ?
ನೋಡ್ರಿ ನಿಮ್ಮಮ್ಮನ, ಬ್ಯೂಟಿ ಪಾರ್ಲರ್ಗೆ ಅವ್ರ ಹೆಸರು ಇಡಬೇಕಂತೆ. ಅಲ್ಲ ರೀ, ಅವ್ರು ಹಳೆ ಕಾಲದವರು, ಹಳೆ ಕಾಲದ ಹೆಸರು ಸವಿತಾ ಅಂತ ಇಟ್ಟರೆ ಯಾರ್ರೀ ಬರ್ತಾರೆ? ಅದಕ್ಕೆ ನಾನು ಹೇಳ್ದೆ, ನಾನು ಮಾಡ್ರನ್ ಹುಡುಗಿ, ನನ್ನ ಹೆಸರು ಇಟ್ಟರೆ ಚೆನ್ನಾಗಿ ಬರ್ತಾರೆ ಕಸ್ಟಮರ್ಸ್ ಅಂತ. ಅದಕ್ಕೆ ನನ್ನ ಜೊತೆ ಜಗಳ ಆಡ್ತಿದ್ದಾರೆ.
ಹೇ, ಹಳೆ ಕಾಲದವಳು ಗಿಳೆ ಕಾಲದವಳು ಅಂದ್ರೆಲ್ಲ ಚೆನ್ನಾಗಿರಲ್ಲ ನೋಡು. ನಾನೇನು ಹಳೆ ಕಾಲದವಳಲ್ಲ, ನನ್ನ ಹೆಸರು ಚೆನ್ನಾಗೇ ಇದೆ, ಸವಿತಾ ಅಂತ, ನಂದೇ ಇಡಬೇಕಷ್ಟೆ.
ಅಯ್ಯೋ ರಾಮ, ಅಲ್ಲ ನೀವಿನ್ನೂ ಬ್ಯೂಟಿ ಪಾರ್ಲರ್ ತೆಗಿಯೋಕ್ಕೂ ಮುಂಚೆನೇ ಇಷ್ಟೊಂದು ಕಿತ್ತಾಡಿದ್ರೆ ಇನ್ನು ನಿಮ್ಮ ಬ್ಯೂಟಿ ಪಾರ್ಲರ್ ಒಂದಿನನಾದರೂ ಸರಿಯಾಗಿ ನೆಟ್ಟಗೆ ಮಾಡ್ತೀರಾ ಅಂತ. ಇಬ್ರು ಕೂತ್ ಮಾತಾಡ್ಕೊಂಡು ಯಾವುದೋ ಒಂದು ಹೆಸರಿಡೋದು ಬಿಟ್ಟು ಇನ್ನು ಬ್ಯೂಟಿ ಪಾರ್ಲರ್ ತೆಗಿಯೋಕೆ ಮುಂಚೆನೇ ಹೆಸ್ರಿಗೂ ಕಿತ್ತಾಡ್ತಾ ಇದ್ದೀರಲ್ಲ, ಏನು ಕತೆನೋ ನಿಮ್ಮಿಬ್ರದು. ಸರಿ ಆಯಿತು, ನೀವಿಬ್ರು ನನ್ನ ಮಾತು ಕೇಳ್ತೀರಾ ಅಂದರೆ ನಿಮ್ಮಿಬ್ರಿಗೂ ಹೊಂದಿಕೆ ಆಗೋ ಹಾಗೆ ನಾನೇ ಒಂದು ಹೆಸರು ಹೇಳ್ತೀನಿ ನೋಡಿ.
ಸರಿ ಸರಿ ಆಯ್ತು, ಹಾಗೆ ಮಾಡು. ನಮ್ಗೊಟ್ಟಲ್ಲಿ ಬ್ಯೂಟಿ ಪಾರ್ಲರ್ ನಾಳೆಯಿಂದ ಓಪನ್ ಆಗ್ಬೇಕಷ್ಟೇ. ನೀನು ಯಾವ ಹೆಸರು ಹೇಳಿದ್ರೆ ಅದನ್ನೇ ಇಡ್ತೀವಿ, ಹೇಳು.
ಏನಿಲ್ಲ, ಇಬ್ಬರಿಗೂ ಯಾಕೆ ಜಗಳ? ಸೌಮ್ಯ ಸವಿತಾ ಬ್ಯೂಟಿ ಪಾರ್ಲರ್ ಅಂತ ಇಟ್ಬಿಡಿ ಅಷ್ಟೇ. ಆಮೇಲೆ ಬೇಕಾದರೆ ನೋಡ್ಕೊಂಡ್ರಾಯ್ತು ಮಾಡ್ರನ್ ಆಗಿ ಏನಾದರೂ ಇಡೋ ಥರ. ಸದ್ಯಕ್ಕೆ ಇವಾಗ ನಿಮ್ಮಿಬ್ರಿಗೂ ಸ್ಯಾಟಿಸ್ಫೈ ಆಗಬೇಕಂದ್ರೆ ನಾನು ಹೇಳ್ದಾಗೆ ಸೌಮ್ಯ ಸವಿತಾ ಬ್ಯೂಟಿ ಪಾರ್ಲರ್ ಅಂತ ಇಟ್ಬಿಡಿ, ಸರಿನಾ?
ಹಾಂ ಸರಿ ಸರಿ ಆಯಿತು, ಚೆನ್ನಾಗಿದೆ, ಅದನ್ನೇ ಇಡ್ತೀವಿ.
ಇದರಲ್ಲೂ ಸೌಮ್ಯನ ಹೆಸರೇ ಫಸ್ಟ್ ಇದೆ. ಆ ಆದ್ರೂ ಪರವಾಗಿಲ್ಲ, ನನಗೆ ನಾಳೆಯಿಂದ ಬ್ಯೂಟಿ ಪಾರ್ಲರ್ ಓಪನ್ ಆಗೋದು ಇಂಪಾರ್ಟೆಂಟ್. ಸರಿ ಆಯ್ತು, ಸೌಮ್ಯ ಸವಿತಾ ಬ್ಯೂಟಿ ಪಾರ್ಲರೇ ಇರಲಿ, ಚೆನ್ನಾಗಿದೆ.
ಹೀಗೆ ಇವರಿಬ್ಬರು ಕೊನೆಗೆ ಸತೀಶ್ ಅವ್ರು ಹೇಳ್ದಾಗೆ ಸೌಮ್ಯ ಸವಿತಾ ಬ್ಯೂಟಿ ಪಾರ್ಲರ್ ಅನ್ನೋ ಹೆಸರನ್ನ ಒಪ್ಕೋತಾರೆ. ಹಾಗಾದರೆ ಬನ್ನಿ, ನೆಕ್ಸ್ಟ್ ಎಪಿಸೋಡಲ್ಲಿ ನಮ್ಮ ಅತ್ತೆ ಸೊಸೆ ಬ್ಯೂಟಿ ಪಾರ್ಲರ್ ಕತೆ ಏನಾಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.